ನಮಸ್ಕಾರ, ಸಂಚಾರ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಅರುಂಧತಿ ವೈಫ್ ಆಫ್ ನಾಗೇಶ್ ಗುಪ್ತಾ ರವರ ಮನೆಯ ಹತ್ತಿರವಿರುವ ಚರಂಡಿ ನೀರು ಮುಂದಕ್ಕೆ ಹೋಗದೇ ಇರುವ ಕಾರಣ ನಮ್ಮ ಮನೆಯ ಪಾಯಕ್ಕೆ ತೊಂದರೆ ಆಗುತ್ತಿದೆ ಎಂದು ಗೌರಿಬಿದನೂರು ನಗರಸಭೆಗೆ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗೌರಿಬಿದನೂರು ನಗರಸಭೆಗೆ ಅರ್ಜಿ ದಾಖಲೆ ಸಲ್ಲಿಸಿಕೊಂಡಿದ್ದು, ಆದರೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿರುವುದಿಲ್ಲ ನಗರಸಭೆ ಅಧಿಕಾರಿಗಳು. ಆದ್ದರಿಂದ ಮಾನ್ಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಈ ವರದಿಯ ಮುಖಾಂತರ ಕೋರಿರುತ್ತೇವೆ. ಈ ಮೂಲಕ ಕೋರಿರುತ್ತೇವೆ. ನಾಗೇಶ್ ಗುಪ್ತಾ ರವರು ಮಾತನಾಡಿ.
ಸರ್ ನಮಸ್ಕಾರ. ನಮ್ದು ಗೌರಿಬಿದನೂರು. ನಮ್ಮ ಮನೆ ಇರೋದು ರಾಮಾಯಣದವರ ಗಲ್ಲಿಯಲ್ಲಿ. ನಾವು ನಾಗೇಶ್ ಅಂತ ನಮ್ಮ ಹೆಸರು. ನಮ್ಮ ಮಿಸಸ್ ಅವ್ರು ಬಂದ್ಬಿಟ್ಟು ಎನ್ ಅರುಂಧತಿ ಅಂತ ಅವ್ರ ಹೆಸರು. ಹತ್ತನೇ ವಾರ್ಡಲ್ಲಿ ನಾವು ವಾಸ ಮಾಡ್ತಾ ಇರೋದು. ಅಲ್ಲಿ ಚರಂಡಿಯಲ್ಲಿ ಸರಾಗವಾಗಿ ನೀರು ಹೋಗ್ತಾ ಇಲ್ಲ. ನಾನೊಂದು ಪೋ ನಗರಸಭೆಗೆ ಒಂದು ಅರ್ಜಿ ಕೊಟ್ಟಿದ್ದೆ, ಪೌರಾಯುಕ್ತರಿಗೆ ಸೇರಿತ್ತು. ಅವ್ರು ಸರಿಪಡಿಸ್ತೀವಪ್ಪ ಅಂತ ಹೇಳಿದ್ರು. ಅವ್ರು ಯಾವುದೇ ಒಂದು ವಿಧವಾದಂಥ ಕ್ರಮವನ್ನು ತೆಗೆದುಕೊಂಡಿಲ್ಲ. ನವೀನ್ ಅವ್ರಿಗೂ ಗಮನಕ್ಕೆ ತಂದಿದ್ವಿ. ಅದು ಮುಂದೆ ಒಂದು ಕಟ್ಟಡ ಕಟ್ಟಿದ್ದಾರೆ, ಅದು ಚರಂಡಿಗೆ ಅಡ್ಡ ಅಡ್ಡ ಹಾಕಲಾಗಿದೆ. ಅದರಿಂದ ನೀರು ಹೋಗುತ್ತಾ ಹೋಗು ನೀರು ಸರಾಗವಾಗಿ ಹೋಗೋದಿಲ್ಲ. ಆದ ಕಾರಣದಿಂದ ನಮ್ಮ ಬಿಲ್ಡಿಂಗ್ಗೆ ಡ್ಯಾಮೇಜ್ ಆಗುವುದು ಆಗುತ್ತದೆ. ನೀರೆಲ್ಲಾನು ಚರಂಡಿ ಒಳಗಡೆ, ಚರಂಡಿ ನೀರು ನಮ್ಮ ಪಾಯ ಒಳಗಡೆ ಹೋಗ್ತಾ ಇದೆ. ಆದ್ರಿಂದ ನಿಮ್ಮಲ್ಲಿ ನಾನು ಅರ್ಜಿ ಕೊಟ್ಟು ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿರೋದು. ಇದ್ರ ಬಗ್ಗೆ ನೀವೇನೂ ಕ್ರಮ ತೆಗೆದುಕೊಂಡಿಲ್ಲ. ದಯವಿಟ್ಟು ಒಂದ್ಸತಿ ಬಂದು ಪರಿಶೀಲನೆ ಮಾಡಿ ಅದನ್ನ ಚರಂಡಿಯನ್ನು ಸರಿಪಡಿಸಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.